ಸುತ್ತ ಕೋಣೆಗಳು ಇರುತ್ತವಲ್ಲ, ಆ ಕೋಣೆಗಳಲ್ಲಿ ಒಂದು ನಬತ್ ಖಾನೆ ಅಂತ ಇರುತ್ತೆ. ಅಂದ್ರೆ ವಾದ್ಯಗಳನ್ನು ನುಡಿಸುವ ಕುಟೀರ. ಅಲ್ಲಿ ಶಾರದಾ ಮಾತೆಯವರು ವಾಸವಾಗಿರ್ತಾರೆ. ಶ್ರೀ ರಾಮಕೃಷ್ಣರು ಅಲ್ಲಿ ಇರುವಂತಹ ಒಂದು ಕೋಣೆಯಲ್ಲಿ ವಾಸವಾಗಿರ್ತಾರೆ. ಗಮನ ಕೊಟ್ಟು ಕೇಳಿಸ್ಕೋಬೇಕು, ನಾನು ಪ್ರಶ್ನೆ ಕೇಳ್ತೇನೆ ಕೊನೆಯಲ್ಲಿ. ಒಂದು ಸಲ ಒಬ್ಬ ಶ್ರೀಮಂತ ವ್ಯಾಪಾರಿ ಶ್ರೀ ರಾಮಕೃಷ್ಣರ ಹತ್ರ ಬರ್ತಾನೆ. ಶ್ರೀ ರಾಮಕೃಷ್ಣರು ಅತ್ಯಂತ ತಪಸ್ಸಿನ ಜೀವನ ನಡೆಸ್ತಾ ಇರ್ತಾರೆ. ಅವರಿಗೆ ಬಟ್ಟೆ ಬರೆ, ಹೊರಗಡೆಯ ವಸ್ತು ಯಾವುದ್ರ ಕಡೆ ಗಮನ ಇರಲ್ಲ. ಏನಾಗಿರುತ್ತೆ ಅಂದ್ರೆ, ಅವರ ಹಾಸಿಗೆ ಇರುತ್ತಲ್ಲ, ಹಾಸಿಗೆ ಮೇಲಿರುವ ಬೆಡ್ಶೀಟ್ ಹರಿದು ಹೋಗಿರುತ್ತೆ. ಅದನ್ನು ನೋಡಿ ಆ ಶ್ರೀಮಂತ, ಅವನ ಹೆಸರು ಲಕ್ಷ್ಮೀನಾರಾಯಣ ಅಂತ. ಏನ್ ಹೆಸರು ಅವನ ಹೆಸರು? ಹಾ, ಅವನ ಹೆಸರೇನು? ಹೌದು. ಅವನು ಶ್ರೀರಾಮಕೃಷ್ಣರ ಹತ್ರ ಕೇಳ್ತಾನೆ, ಗುರುಗಳೇ ನಿಮ್ಗೆ ಹಣ ಇಲ್ಲ ಅಲ್ವಾ, ನೀವು ತುಂಬಾ ಕಷ್ಟದಲ್ಲಿದ್ದೀರಲ್ವಾ, ನಾನು ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ, ದಯವಿಟ್ಟು ತಗೊಳ್ಬೇಕು, ತಗೊಂಡು ನನ್ನನ್ನು ಆಶೀರ್ವಾದ ಮಾಡ್ಬೇಕು. ಹತ್ತು ಸಾವಿರ ರೂಪಾಯಿ ಅಂದ್ರೆ ನೀವು ನೋಡಿದ್ದೀರಾ? ನೀವ್ ಯಾರಾದ್ರೂ ನೋಡಿದ್ದೀರಾ ಮಕ್ಕಳು? ಇಲ್ವಾ? ಇಲ್ಲ, ನೋಡಿದ್ದೀಯಾ? ಹತ್ತು.